ಮಸ್ಕಿ ಕ್ಷೇತ್ರದಲ್ಲಿ ರಾಜಕೀಯ ಸಂಚಲನ, ಶಾಸಕರ ತವರಲ್ಲೇ ಕಾಂಗ್ರೆಸ್ಗೆ ಶಾಕ್. ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸನಗೌಡ ತುರ್ವಿಹಾಳ ಅವರ ಸ್ವಗ್ರಾಮವಾದ ತುರುವಿಹಾಳ ಪಟ್ಟಣ ಪಂಚಾಯಿತಿ ಉಪಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಕಾಂಗ್ರೆಸ್ಗೆ ಭಾರೀ ಮುಖಭಂಗ ಉಂಟುಮಾಡಿದೆ. ಚುನಾವಣಾ ಫಲಿತಾಂಶದ ವಿವರ. ವಾರ್ಡ್ ಸಂಖ್ಯೆ ನಾಲ್ಕು. ಈ ಉಪಚುನಾವಣೆಯು ಹಾಲಿ ಶಾಸಕ ಬಸನಗೌಡ ತುರ್ವಿಹಾಳ ಮತ್ತು ಮಾಜಿ ಶಾಸಕ ಪ್ರತಾಪ್ಗೌಡ ಪಾಟೀಲ್ ಅವರ ನಡುವಿನ ಪ್ರತಿಷ್ಠೆಯ ಕಣವಾಗಿತ್ತು. ಮತದಾರರು ಒಂಬೈನೂರ ಹನ್ನೆರಡು, ಚಲಾವಣೆಯಾದ ಮತಗಳು ಏಳುನೂರ ಮೂವತ್ತೈದು. ಬಿಜೆಪಿ ಅಭ್ಯರ್ಥಿ ಮುನಿಯಪ್ಪ ಬೆಳ್ಳಿ ಮುನ್ನೂರ ಎಪ್ಪತ್ತಾರು ಗೆಲುವು. ಕಾಂಗ್ರೆಸ್ ಅಭ್ಯರ್ಥಿ ಮುನ್ನೂರ ಐವತ್ನಾಲ್ಕು. ಗೆಲುವಿನ ಅಂತರ ಇಪ್ಪತ್ತೆರಡು ಮತಗಳು. ಭಂಗ, ಶಾಸಕರ ಸ್ವಂತ ಊರಿನಲ್ಲಿಯೇ ಕಾಂಗ್ರೆಸ್ ಅಭ್ಯರ್ಥಿ ಸೋಲೊಪ್ಪಿರುವುದು ಸ್ಥಳೀಯ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಬಿಜೆಪಿ ಸಂಭ್ರಮ, ಅಲ್ಪ ಮತಗಳ ಅಂತರವಾದರೂ ಶಾಸಕರ ಭದ್ರಕೋಟೆಯನ್ನು ಭೇದಿಸಿರುವುದು ಬಿಜೆಪಿ ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸು ತುಂಬಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ದಿಕ್ಸೂಚಿ. ಈ ಗೆಲುವನ್ನು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯ ಮುನ್ನುಡಿ ಎಂದು ವಿಶ್ಲೇಷಕರು ಬಣ್ಣಿಸುತ್ತಿದ್ದಾರೆ. ಗಮನಾರ್ಹ ಅಂಶ, ಸ್ಥಳೀಯ ಮತದಾರರು ಯಾವುದೇ ಲೆಕ್ಕಾಚಾರಕ್ಕೆ ಮಣಿಯದೆ ಬಿಜೆಪಿಗೆ ಬೆಂಬಲ ನೀಡಿರುವುದು ಈ ಉಪಚುನಾವಣೆಯ ವಿಶೇಷತೆಯಾಗಿದೆ. ವರದಿ ಸುರೇಶ ಬಳಗಾನೂರು.
ಉಪಚುನಾವಣೆಯಲ್ಲಿ ಜನರ ಆಶೀರ್ವಾದ ನಮಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆಗಿದೆ. ಮತ್ತು ಈ ಒಂದು ಚುನಾವಣೆ ನಮ್ಮ ಇವು ಜ ಭಾರತೀಯ ಜನತಾ ಪಾರ್ಟಿಯ ಮು- ಮುಂದಿನ ಒಂದು ಯಶಸ್ವಿನ ದಾರಿಯಾಗಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ಆ, ಚುನಾವಣೆಯ ಮುಂದಿನ ದಿಕ್ಸೂಚಿಯಾಗಿದೆ ಅಂತ ಹೇಳ್ತಾ ಜನರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ತುರುವಿಹಾಳ ಪಟ್ಟಣ ಪಂಚಾಯಿತಿಯ ಈ ಒಂದು ಉಪಚುನಾವಣೆಯ ಗೆಲುವು ಆ ಪೂಜ್ಯ ಶಂಕರಲಿಂಗ ಶರಣರ ಒಂದು ಕೃಪಾಶೀರ್ವಾದದಿಂದ ಇವತ್ತು ನಾವು ಈ ಉಪಚುನಾವಣೆಯಲ್ಲಿ ಜಯಶಾಲಿಗಳಾಗಿದ್ದೇವೆ. ಇವತ್ತ ಈ ಒಂದು ಕಾಂಗ್ರೆಸ್ ಪಕ್ಷದ ದುರಾಡಳಿತವನ್ನ ಜನ ನೋಡಿ ಬೇಸತ್ತು ಇವತ್ತು ನಮಗೆ ಅಭೂತಪೂರ್ವವಾಗಿರುವಂಥ ಒಂದು ಬೆಂಬಲವನ್ನು ಕೊಡುವುದರ ಮೂಲಕ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸುವಲ್ಲಿ ಇವತ್ತು ಕಾರಣೀಕರ್ತರಾಗಿದ್ದಾರೆ. ಇವತ್ತು ಆ ನಾಲ್ಕನೇ ವಾರ್ಡಿನ ಎಲ್ಲ ಮಹನೀಯರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡುವುದರ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಬೈ ಎಲೆಕ್ಷನ್ ನಲ್ಲಿ ನಾಲ್ಕನೇ ವಾರ್ಡಿನ ಇವತ್ತೇನೋ ನಮ್ಮೆಲ್ಲರ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಗೆಲುವು ಇದು. ಈ ಗೆಲುವಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯರಾದಂಥ ಪ್ರತಾಪ್ ಪಾಟೀಲ್ರು ಮತ್ತು ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕ್ಯಾಂಡಿಡೇಟ್ ಅನ್ನು ಗೆಲ್ಲಿಸುವ ಮುಖಾಂತರ ಈ ದೇಶದಲ್ಲಿ ಹೊಸ ಒಂದು ಅಲೆಯನ್ನು ಸೃಷ್ಟಿಸಿದ್ದಾರೆ. ಈಗಾಗಲೇ ಭಾರತ ದೇಶಾದ್ಯಂತ ತಾವೆಲ್ಲದರೂ ಬೈ ಎಲೆಕ್ಷನ್ ನಡೆದ್ರೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಕೂಡ ನಮ್ಮ ಆ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲುವಿನ ಸೂಚನೆಯಲ್ಲಿದ್ದಾರೆ, ಗೆದ್ದಿದ್ದಾರೆ. ಅದೇ ರೀತಿ ಕೂಡ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಲೋಕಲ್ ಎಲೆಕ್ಷನ್ ಭಾರತೀಯ ಜನತಾ ಪಾರ್ಟಿಗೆ ಜನ ಆಶೀರ್ವಾದ ಮಾಡ್ತಾರೆ. ಜನರ ಆಶೀರ್ವಾದಕ್ಕೆ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೀವಿ.